bigg boss ಅವರ ಮೊದಲನೇ ದಿನಾನ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟರು. ಆ ನ್ಯೂಸ್ ಏನಂದ್ರ, ಮೊದಲನೇ ದಿನಾನ ಒಬ್ಬರನ್ನ ಮನೆಯಿಂದ ಹೊರ ಹಾಕುವ ಒಂದು ಕಾರ್ಯವನ್ನ bigg boss ಮನೆಯವರಿಗೇನ ಕೊಟ್ಟರು. ಅಂದ್ರ ಪರಸ್ಪರವಾಗಿ ಇವರು ಚರ್ಚೆ ಮಾಡಿ ಕಸ ಒಬ್ಬರನ್ನ ಮನೆಯಿಂದ ಹೊರ ಹಾಕುವ ಟಾಸ್ಕ್ ಅನ್ನ bigg boss ಅವರ ಇವರಿಗೆ ನೀಡಿದರು. ಈ ಒಂದು ಹೇಳಿಕೆ ಅನುಸಾರವಾಗಿ ಮನೆಯವರೆಲ್ಲ ಚರ್ಚೆ ಮಾಡಿ malu nipanal ಅವರನ್ನ, ಆನಂತರ ಸ್ಪಂದನಾ ಅವರನ್ನ, ಆನಂತರ ರಕ್ಷಿತಾ ಅವರನ್ನ ಮೂರು ಜನನ್ನ ಮೇನ್ ಟಾರ್ಗೆಟ್ ಮಾಡಿ ಕಸ ಮೂರು ಮಂದಿ ನಿಲ್ಸ್ಯಾರು. ಈ ಮೂರು ಮಂದಿ ಒಳಗ ಯಾರ ಮನಿ ಒಳಗ ಇರ್ತಾರೋ, ಯಾರ ಮನೆಯಿಂದ ಹೊಕ್ಕಾರೋ ಅಂತೇಳಿ ಕಾದ್ ನೋಡ್ಬೇಕು. ಈ ಒಂದು ಹೇಳಿಕೆಯನ್ನ bigg boss ಅವ್ರು ಕೊಡಾಕ ನನ್ನ ಪ್ರಕಾರ ಒಂದು ಕಾರಣ ಏನಂದ್ರ, ಮೊದಲನೇ ದಿನಾನ ಎಲ್ಲ ಕಂಟೆಸ್ಟೆಂಟ್ಗಳ ನಡ್ಕ ಒಂದು ಸಣ್ಣ ಬಿರುಕನ್ನ ಉಂಟು ಮಾಡ್ರ ಮುಂದೆ ಚಲೋ ಇರ್ತೈತಿ. ಅಂದ್ರ ಮುಂದಿನ ದಿನಗಳೊಳಗ ಮೊದಲನೇ ದಿನಾನ ಈ ರೀತಿಯಾಗಿತ್ತು, ಇನ್ನು ಮುಂದೆ ನಾವು ಅವರಿಂದ ಸ್ವಲ್ಪ ದೂರ ಇಟ್ಕಸ ಇದ್ನಾಡ್ಬೇಕು, ಅಥವಾ ಇಲ್ಲಿ ನಾವು ನಾವು ಓಣಾಗಿ ಆಡ್ಬೇಕು, ಬೇರೆ ಯಾರು ನಮಗೆ ಸಪೋರ್ಟ್ ಮಾಡೋದಿಲ್ಲ ಅನ್ನೋ ಒಂದು ಇಂಟೆನ್ಷನ್ ಅನ್ನ ಒಂದು ಕಂಟೆಸ್ಟೆಂಟ್ಗಳು ತಿಳಿಸೋ ಉದ್ದೇಶಕ್ಕೆ ಈ ಒಂದು ರೀತಿಯ ಒಂದು ಹೇಳಿಕೆ ಅಥವಾ ಈ ರೀತಿಯ ಟಾಸ್ಕ್ ಅನ್ನ ನೀಡಿರ್ಬೋದು ನನ್ನ ಅನಿಸಿಕೆಯ ಪ್ರಕಾರ ಇದೆ. ಈ ಮೂರು ಜನ ಅದಾರಲ್ಲ, ಏನ malu nipanal, ಸ್ಪಂದನ, ರಕ್ಷಿತಾ, ಇದ್ರೋಗ ಯಾರು ಹೋದ್ರ ಬೆಟರ್ ಆಕೈತಿ, ಯಾರು ಹೋದ್ರ ಹೋಗ್ಲಿಲ್ಲ ಅಂದ್ರ ಬೆಟರ್ ಆಕೈತಿ ಅನ್ನೋ ನೀವ ತಿಳಿಸ್ರಿ. ನೋಡೋಣ ನಿಮ್ಮ ವೋಟಿಂಗ್ ಏನ್ ಇರ್ತದೆ ಅಂತೇಳಿ. ಇದ ಮೊದಲನೇ ದಿನ ಟಾಸ್ಕ್ I ultimately like ಆದ್ ನನಗ, ಯಾಕಂದ್ರೆ ಮೊದಲನೇ ದಿನನ ಒಂದು ಟ್ವಿಸ್ಟ್ ಅನ್ನ bigg boss ಅವರ ನೀಡಿದರು ಈ ರೀತಿಯಾಗಿ. ಇದೇ ತರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ.